Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡತ್ತಿಲ್ಲ. ಇವಾಗ 10, 11 ಗಂಟೆ ಆಗೈತಿ. ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಇವಾಗ ಜಸ್ಟ್ ನನ್ನ ಸ್ನಾನ ಆಯಿತು. ಯಾಕಂದ್ರೆ ಬಟ್ಟೆ ತೊಳೆದು ಸ್ನಾನ ಮಾಡಿದೆ ನಾನು. ಬಟ್ಟೆ ತೊಳೆದು, ಬಾಂಡೆ ತೊಳ್ಕೊಂಡು, ಕಸ ಗುಡ್ಕೊಂಡು ಇವಾಗ ಆಲ್ರೆಡಿ ಅಡುಗೆನೂ ಸ್ಟಾರ್ಟ್ ಮಾಡೀನಿ. ಏನಾಯ್ತಪ್ಪ? ಆಲ್ರೆಡಿ ಅಡುಗೆ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬೇಕು. ಹಾಸ್ಪಿಟಲ್ಗೆ ಹೋಗಿ ಸ್ವಲ್ಪ ನಾನು ಚೆಕಪ್ ಮಾಡಿಸ್ಕೊಂಡು ಬರೋದೈತಿ, ಸ್ವಲ್ಪ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರೋದೈತಿ. ಏನು ಎತ್ತ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಫಟ್ ಅಂತ ಅಡುಗೆ ಮಾಡ್ತೀನಿ. ಅಡುಗೆ ಅನ್ನೋಕನ ಅನ್ನ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನುಗ್ಗೆಕಾಯಿ ತೊಗೊಂಬಂದು ನುಗ್ಗೆಕಾಯಿ ಸಾಂಬಾರು ಮತ್ತು ಅನ್ನ ಮಾಡ್ತೀನಿ. ಬರ್ರಿ, ತೋರಿಸ್ತೀನಿ, ಶೇರ್ ಮಾಡ್ಕೋತೀನಿ.
ಇಲ್ಲಿ ಫ್ರೆಂಡ್ಸ ಮಧ್ಯಾಹ್ನ ಆಗಿತ್ತು. ಸೊ ಹಂಗಾಗಿ ಮಧ್ಯಾಹ್ನಕ್ಕೆ ರೈಸ್ ಮತ್ತು ನುಗ್ಗೆಕಾಯಿ ಸಾಂಬಾರನ್ನ ಮಾಡಬೇಕಂತ ನುಗ್ಗೆಕಾಯಿನ ಕಟ್ ಮಾಡಿಕೊಂಡು ಸೊಪ್ಪಿನ ಸುಲಿದು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಒಂದೆರಡು ನಿಮಿಷ ಅದನ್ನು ಕುದಿಯಾಕೆ ಬಿಟ್ಟಿನಿ. ಹಾಗೇನೆ ಇಲ್ಲಿ ಬ್ಯಾಳೆ ನೋಡಬೇಕು, ಮಸ್ತ್ ಅಂದ್ರೆ ಮಸ್ತ್ ಕುದೀತು ಫ್ರೆಂಡ್ಸ. ಇಲ್ಲಿ ನುಗ್ಗೆಕಾಯಿ ಫ್ರೈ ಆಗಿತ್ತು. ಇದಕ್ಕೆ ನಾನು ಸಾಂಬಾರು ಇದು ಅಂದ್ರೆ ಬ್ಯಾಳೆ ಹಾಕ್ತೀನಿ, ಸಾಂಬಾರು ರೆಡಿ ಆಗ್ತೈತಿ. ನೀವು ಬೇಕಂದ್ರೆ ಇಷ್ಟೇ ಫ್ರೈ ಮಾಡಿಕೊಂಡು ಸೈಡ್ ಡಿಶ್ ಆಗಿನೂ ಊಟ ಮಾಡ್ಬೋದು ಫ್ರೆಂಡ್ಸ್. ಇದು ಟೇಸ್ಟ್ ಆಗಿರ್ತದೆ, ಯಾಕಂದ್ರೆ ಎಲ್ಲ ಮಸಾಲೆ ಹಾಕಿರ್ತೇವೆ. ಅಂದ್ರೆ ಅರ್ಶಿಣ ಪುಡಿ, ಖಾರ, ಉಪ್ಪು, ಗರಂ ಮಸಾಲ, ಧನಿಯಾ ಪುಡಿ, ಬೆಳ್ಳುಳ್ಳಿ, ಎಣ್ಣೆ ಎಲ್ಲ ಹಾಕಿರ್ತೇವೆ. ಅದೆಲ್ಲ ಹಿಡ್ತಿರ್ತದೆ, ಇದು ಟೇಸ್ಟ್ ಬರುತ್ತೆ. ಫ್ರೈ ಮಾಡಿದರೆ ಈ ಥರ ಮಾಡ್ತೀನಿ ಫ್ರೆಂಡ್ಸ್, ಸಾಂಬಾರು ಮಾಡಿದರೆ ಈ ಥರ ಮಾಡ್ತೀನಿ ನಾನು. ನೋಡಿ, ಫೈನಲಿ ಬ್ಯಾಳೆ ಕುದ್ದಿತ್ತಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಬ್ಯಾಳೆ, ನಮ್ಮ ಬ್ಯಾಳೆ ಏನಂತಾರಲ್ಲ, ಮುಗುಚುವ ಅವಶ್ಯಕತೆನೇ ಇರಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಸ್ವಲ್ಪ ಬ್ಯಾಳೆ ಕುದಿಸೋ ಹೊತ್ನ್ಯಾಗ ಸ್ವಲ್ಪ ಎಣ್ಣೆ ಮತ್ತು ಅರಿಶಿಣನ ಹಾಕಿದ್ರೆ ಫುಲ್ ಮೆತ್ತಗೆ ಕುದ್ದು ಬಿಡ್ತಾವೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವು, ಬ್ಯಾಳೆ ಸಾಂಬಾರು ರೆಡಿ ಆಯಿತು. ಇವಾಗ ಇದನ್ನು ಕುದಿಬೇಕು ಫ್ರೆಂಡ್ಸ. ಕುದ್ದ ಬಳಿಕ ಟೇಸ್ಟ್ ಬಿಡುತ್ತೆ. ಕುದಿಯೋವರೆಗೆ ವೇಟ್ ಮಾಡಬೇಕು. ಬ್ಯಾಳೆ ಅದು ಸಾರಿ, ಬೇಳೆ ಸಾಂಬಾರು, ನುಗ್ಗೆಕಾಯಿ ಬೇಳೆ ಸಾಂಬಾರು ಅಂತ ನಾನು ಹೆಸರಿಟ್ಟೀನಿ. ಸೊ ಹಾಗಾಗಿ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು ನುಗ್ಗೆಕಾಯಿ ಸಾಂಬಾರು ರೈಸ್ ಜೋಡಿ. ಅದ್ರಾಗ ಎಲ್ಲರೂ ಇದನ್ನು ಚಲೋ ಅಕ್ಕಿ ಅಂದ್ರೆ ಜೀರಾ ರೈಸ, ಆ ರೈಸ್ ಜೋಡಿ ಇಷ್ಟಪಡ್ತಾರೆ. ನಾ ಈ ಸಾಂಬಾರನ್ನ ರೇಷನ್ ಅಕ್ಕಿನ ಸ್ವಲ್ಪ ಮೆತ್ತಗೆ ಮಾಡಿ ತಿನ್ನೋಕೆ ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಆಲ್ರೆಡಿ ಸಾಂಬಾರು ಕೂಡ ರೆಡಿ ಆಗಕತ್ತು. ಇಲ್ಲಿ ರೈಸ್ಗೆ ಇಟ್ಕೊಂಡೆ ನಾನು. ಇದೆಲ್ಲ ನುಗ್ಗೆಕಾಯಿನ ಕ್ಲೀನ್ ಮಾಡಿ ಕಟ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಅದೆಲ್ಲ ಕಸ ಬಿದ್ದಿತ್ತು, ಅದು ಹುಡುಕಬೇಕು. ಇಲ್ಲಿ ಹೊರಗೆ ಬಂದೆ ಫ್ರೆಂಡ್ಸ, ನೋಡ್ತಾ ಇರ್ಬೋದು ಬಟ್ಟೆನ ಇನ್ನೂ ಆರಿದಿಲ್ಲ. ಸೊ ಹಾಗಾಗಿ ಅಲ್ಲಿ ನೋಡಿ, ಫುಲ್ ಕೋಲ್ಡ್ ಅಂದ್ರೆ ಕೋಲ್ಡ್ ಐತಿ ಕ್ಲೈಮೇಟ್. ಯಾವಾಗ ಮಳೆ ಬರುತ್ತೋ, ಯಾವಾಗ ನಿಲ್ತದೋ ಏನೂ ಗೊತ್ತಾಗಂಗಿಲ್ಲ ಇಲ್ಲಿ ಅಲ್ಲಿ ಸಾರಿ, ಮಹಾರಾಷ್ಟ್ರ ಒಳಗೆ, ಕೊಲ್ಹಾಪುರ ಒಳಗೆ. ಸೊ ಹಾಗಾಗಿ ಸ್ವಲ್ಪ ನೆಲ ಆರೈತಿ ಅಂತ ಖುಷಿ ಪಡ್ತೇವೆ ಫ್ರೆಂಡ್ಸ. ಮಳೆ ದಬ ದಬ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಮಳೆಗಾಲನ ಹೋಗೋ ಥರ ನಮ್ಮದು ಸಿಚುವೇಶನ್ ಇದೆ. ಅರ್ವಿ ಒಣಗಂಗಿಲ್ಲ, ಹೊರಗೆ ಹೋಗಪ್ಲೇ ಇಲ್ಲ, ಮಕ್ಳು ಆಟ ಆಡಪ್ಲೇ ಇಲ್ಲ ಈ ಸೈಡ. ಯಪ್ಪ, ಮಳೆಗಾಲದಾಗ ಇಲ್ಲಿ ಸ್ವಲ್ಪ ಜೀವನ ಮಾಡೋದು ಕಷ್ಟನೇ ಅಂತ ಹೇಳ್ಬೋದು ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಹಂಗನ ಗಣಪತಿ ಸ್ಟಾರ್ಟ್ ಆಗೈತಲ್ಲ ಫ್ರೆಂಡ್ಸ. ಸೊ ಅದನ್ನು ಇವಾಗ ನೋಡಿ ಎಷ್ಟು ಚಂದ ಇದನ್ನು ಮದ್ದಿನ ಕುಳ್ಳಿನ ಹಾರ್ಸಾಕತ್ತಿದ್ರು. ಹಂಗೆ ನಾನು ಸ್ವಲ್ಪ ವಿಡಿಯೋಸ್ನ ತೊಗೊಂಡು ಕಲರ್ ಕಲರ್ ಮದ್ದಿನ ಕುಳ್ಳಿನ ಹಾರ್ಸಾಕತ್ತಿದ್ರು ಫ್ರೆಂಡ್ಸ. ಸೊ ಇದು ನಾವು ಬಿಜಾಪುರ ಜಾತ್ರೆ ಒಳಗೆ ಅವಾಗೆಲ್ಲ ಏನಂತಾರಲ್ಲ ಕ್ಯೂ ಹಚ್ಚಿ ನೋಡ್ತಿದ್ವಿ ಫ್ರೆಂಡ್ಸ್ ಸಿದ್ದೇಶ್ವರ ಜಾತ್ರೆ ಒಳಗೆ. ಸೊ ಹೋದ ವರ್ಷ ಹಚ್ಚಿ ವರ್ಷ ಇರಲಿಲ್ಲ ಅದು, ಸ್ಕಿಪ್ ಮಾಡ್ಯಾರ ಫ್ರೆಂಡ್ಸ್. ಅದ್ರಲಿಂತ ಭಾಳ ಇದು ಆಗಾಕತ್ತದಂತ. ಸೊ ಹಾಗಾಗಿ ಇಲ್ಲಿ ನೋಡಿದೇವಿ, ಖುಷಿ ಆಯಿತು. ಹಾಗೆಯೇ ನಾನು ಇಲ್ಲಿ ಮಲ್ಕೊಂಡಿದ್ದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಒಂದು ಟೈಮ್ ಬಂದು 11:45 ಗಂಟೆ ಆಗೈತಿ. ಫುಲ್ ಗಂಟ್ಲು ಉಗುಳು ನುಂಗಕ್ಕೆ ಬರ್ಲಾಗಿಲ್ಲ, ಆ ಥರ ಪೇನ್ ಆಗಾಕತ್ತಿತ್ತು. ವಿಕ್ಸ್ ಹಚ್ಕೊಂಡೆ, ನೀರು ಕುಡಿದ್ನೆ, ಏನೂ ಕಡಿಮೆನೇ ಆಗಲಿಲ್ಲ. ಒಂದು ಸತ ವಾಮಿಟ್ ಆಯಿತು. ಸೊ ಹಂಗಾಗಿ ವಾಮಿಟ್ ಆಗೋಣ ಮತ್ತು ಹಸಿವು ಆದಂಗೆ ಆಯಿತು ಫ್ರೆಂಡ್ಸ್. ಈ ಟೈಮ್ದಾಗ ಏನು ಊಟ ಮಾಡೋದು ಅಂತ ಅಂದ್ಕೊಂಡು ಒಂದು ಕಪ್ ಚಹಾನ ಕುಡಿದೆ ಫ್ರೆಂಡ್ಸ್. ಅದು ಬ್ಲ್ಯಾಕ್ ಟೀ. ನೋಡ್ತಾ ಇರ್ಬೋದು ಟೈಮ್ ಫುಲ್ ಎಲ್ಲ ಹೊರಗೆಲ್ಲ ಕತ್ಲು ಕತ್ಲೈತಿ ಫ್ರೆಂಡ್ಸ್. ಇಲ್ಲೆಲ್ಲ ಡೆಕೋರೇಷನ್ ಮಾಡಿದ್ರು, ಅದೆಲ್ಲ ಬೆಳಕು ಬೀಳಾಕತ್ತಿತ್ತು. ಫುಲ್ ಕತ್ಲೈತಿ ಫ್ರೆಂಡ್ಸ್. ನಮ್ಮ ಮನೆಯವರು ನಮ್ಮ ಅತ್ತಾರ ಫುಲ್ ನಿದ್ದೆ ಹೊಡ್ಯಾಕತ್ತಾರ, ನಾನು ಆರು ಇಬ್ಬರೇ ಇದ್ದೇವೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು. ಚಹಾ ಕೂಡ ಕುದಿಯಾಕತ್ತೈತಿ. ಸೊ ಒಂದು ಕಪ್ ಚಹಾನ ಕುಡಿತೀನಿ ಫ್ರೆಂಡ್ಸ್. ಆ ಥರ ಯಾರೂ ಕುಡಿಯಂಗಿಲ್ಲ. ಸೊ ಎಚ್ಚರಿದ ಪಾಪ ನನಗೆ ಎಷ್ಟು ಕೇರ್ ಮಾಡ್ದೆ ಫ್ರೆಂಡ್ಸ್. ಅವನು ನೀರು ತಂದು ಕೊಟ್ಟ, ನಾವು ವಾಮಿಟ್ ಮಾಡ್ಕೊಳ್ಳೋಣ. ನನ್ನ ಮಗ ನಿಜ ಹೇಳಬೇಕು ಅಂತಂದ್ರೆ ಒಂದೊಂದು ಸತ ಕಾಡ್ತಾನೆ, ಇಲ್ಲ ಅನ್ನಂಗಿಲ್ಲ. ಒಂದೊಂದು ಸತ ತಾಯಿಗಿನ್ನ ಹೆಚ್ಚು ಪ್ರೀತಿ ಕೊಡ್ತಾನೆ ಫ್ರೆಂಡ್ಸ್. ಭಾಳ ಖುಷಿ ಆಗ್ತಿರ್ತೈತೆ ಒಂದೊಂದು ಸತ. ನನ್ನ ಮಕ್ಳು ಯಾರು ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ನನ್ನ ಮಕ್ಳು ನಮ್ಗೊಂದು ಟೈಮ್ದಾಗ ಆಗ್ತಾರೆ ಅನ್ನೋ ಒಂದು ಭರವಸೆ. ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಆ ಸಿಚುವೇಶನ್ ನಮ್ಗೆ ಏನರ ಆದ್ರೂ ಅವರು ತಡ್ಕೊಳಂಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನೈಟ್ ಮಲ್ಕೊಂಡೆ ಫ್ರೆಂಡ್ಸ್, 2 ಗಂಟೆ ಆಗಿತ್ತು. ಆ ಥರ ಫುಲ್ಲು ಜ್ವರ. ನೈಟ್ 2 ಗಂಟೆಲಿಂದ 6 ಗಂಟೆ ತನಕ ಹಂಗೆ ಕುಂತೇವಿ. ಜ್ವರ ನೋಡ್ತಾ ಇರ್ಬೋದು, ಎಲ್ಲ ಬೆಳಕು ಬಿದ್ದೈತಿ. ಫುಲ್ ಹೊರಗೆಲ್ಲ ತಂಪಿತ್ತು. ಸೊ ಹಾಗಾಗಿ ಬಾಗ್ಲನ್ನ ಓಪನ್ ಮಾಡಿ, ಸೊ ಹಾಗಾಗಿ 9 ಗಂಟೆ ಆಗಿತ್ತು. 2 ಡೇಸ್ ಲಾಗ್ ಫ್ರೆಂಡ್ಸ್ ಇದು. ಹೊರಗೆ ಬಂದೆ, ಅವ್ನಿಗೆ ಮಲಗಿಸಿ ಕೆಲಸ ಮಾಡಬೇಕಲ್ಲ ಫ್ರೆಂಡ್ಸ್, ನಾನು ಬಿಟ್ಟು ಮತ್ತೆ ಯಾರೂ ಮಾಡೋರಿಲ್ಲ. ಹಾಗಾಗಿ ಅವರಿಗೂ ಸ್ವಲ್ಪ ಮಲಗಿಸಿ, ಅಂದ್ರೆ ಹೊಚ್ಚಿ ಮಲಗಿಸಿ, ಬೆಚ್ಚಗೆ ಹೊಚ್ಚಿ ಮಲಗಿಸಿ ಸ್ವಲ್ಪ ಬಾಗಿಲನ್ನ ತೆಗೆದು ನಾನು ಕೆಲಸ ಮಾಡಿಕೊಂಡೆ ಫ್ರೆಂಡ್ಸ. ಬೆಳಗ್ಗೆ ಒಂಚೂರು ಕೆಲಸ ಮಾಡಿಕೊಂಡೆ. ಆಮೇಲೆ ನಮ್ಮ ಓನರ ಇದನ್ನು ಸಬ್ಬಸಿಗೆ ಸೊಪ್ಪು ಮತ್ತು ಮೂಲಂಗಿನ ಕೊಟ್ಟಿದ್ರು. ಅವ್ರ ಹೊಲ ಅದಂತ ಫ್ರೆಂಡ್ಸ, ತವ್ರ ಮನೆಗೆ ಹೋಗಿದ್ರು, ಬರುವಾಗ ತೊಗೊಂಬಂದಿದ್ರಂತ. ಸೊ ಹಾಗಾಗಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರು, ನನಗೂ ಒಂದು ಸ್ವಲ್ಪ ಕೊಟ್ಟಿದ್ರು. ನಾನು ಮೂಲಂಗಿ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮೂಲಂಗಿ ಸಾಂಬಾರು ಸಖತ್ ಇಷ್ಟಪಡ್ತೀನಿ ನಾನು. ಹಾಗಾಗಿ ಖುಷಿ ಆಯಿತು ನನಗೆ ಸಬ್ಬಸಿಗೆ ಕೊಟ್ಟಿದ್ದು ಖುಷಿ ಆಯ್ತು. ಯಾಕಂತಂದರೆ ಇಲ್ಲೆಲ್ಲ ಒಂದು ಸೂಡು ಕೇಳಿದ್ರೆ 30 ರೂಪಾಯಿ ಅಂತ ಭಾಳ ರೇಟ್ ಫ್ರೆಂಡ್ಸ್ ಇಲ್ಲಿ ಮಹಾರಾಷ್ಟ್ರ ಒಳಗೆ ಪಲ್ಯಕ್ಕೆ. ಸೊ ಹಾಗಾಗಿ ರೇಟ್ ಜಾಸ್ತಿ ಅಲ್ಲ, ನಾವು ಅಲ್ಲಿ ಎಲ್ಲ ಊರ ಕಡೆ ಎಲ್ಲ ಕಡಿಮೆ ರೇಟ್ ಕೊಟ್ಟು ತಿಂದಿರ್ತೇವೆ. ಇಲ್ಲಿ ಜಾಸ್ತಿ ಅನ್ನೋದನ್ನು ತೊಗೊಳಕ್ಕೆ ಮನಸ್ಸಾಗಂಗಿಲ್ಲ. ಸೊ ಹಂಗಾಗಿ ತಿಂತೇವಿಲ್ಲ ಅಂತಲ್ಲ, ರೇರ. ಹಾಗೇ ಇವ್ರು ಕೊಟ್ಟಿದ್ರು, ಫುಲ್ ಖುಷಿ ಆಯಿತು. ಅದನ್ನ ಇವಾಗೆ ಸೋಸ್ಕೊಂಬಿಡ್ಬೇಕು ಫ್ರೆಂಡ್ಸ್, ಯಾಕಂತಂದ್ರೆ ಇವಾಗೆ ಪಲ್ಯ ಮಾಡಿದ್ರೆ ಟೇಸ್ಟ್. ಯಾಕಂದ್ರೆ ಹೊಲದಾಗ ಯಾರ ಕಣ್ಣು ಹತ್ತಿರಂಗಿಲ್ಲ, ಭಾರಿ ಚಲೋ ಬರುತ್ತೆ ಪಲ್ಯ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಬೇಳೆ ಸಾಂಬಾರಿತ್ತು, ರೈಸ್ ಮಾಡಿಕೊಂಡೆ ಬಿಸಿದು.
ಇಲ್ಲ ಸಾರಿ, ರೈಸು ಇತ್ತು ಫ್ರೆಂಡ್ಸ, ಬೇಳೆ ಸಾಂಬಾರು ರೈಸ್ ಇತ್ತು. ಇವಾಗ ಸ್ವಲ್ಪ ನಮ್ಮ ಮನೆಯವರು ಹೋಗಿ ಅವರಿಗೆ ಔಷಧ ತೊಗೊಂಬಂದಿದ್ರು. ಅಥರ್ವಾಗ ಒಂದು ಮೂರು ಥರ ಸಿರಫ ಕೊಟ್ಟಿದ್ರು ಫ್ರೆಂಡ್ಸ. ದಯವಿಟ್ಟು ಮಕ್ಕಳನ್ನ ಸ್ವಲ್ಪ ಇದು ಕ್ಲೈಮೇಟ್ ಭಾಳ ಚೇಂಜ್ ಆಗಾಕತ್ತೈತಿ, ಸ್ವಲ್ಪ ಹುಷಾರಾಗಿ ನೋಡ್ಕೊರಿ ಅಂತ ಹೇಳ್ತೀನಿ ನನ್ನ ವಿಡಿಯೋ ನೋಡೋರಿಗೆ. ಮಕ್ಕಳಿದ್ದ ಮನೆ ನಾವು ಎಷ್ಟು ಹುಷಾರು ನೋಡಿಕೊಂಡ್ರೂ ನೆಗಡಿ ಅಂತೂ ಆಟೋಮೆಟಿಕ್ಲಿ ಬಂದುಬಿಡುತ್ತೆ ಫ್ರೆಂಡ್ಸ್. ಅವ್ರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ. ಸೊ ಹಂಗಾಗಿ ನೆಗಡಿ ಬಂತು ಅಂದ್ರೆ ಆಟೋಮೆಟಿಕ್ಲಿ ಕಫ ಆಗಿಬಿಡುತ್ತೆ. ಸ್ವಲ್ಪ ಹುಷಾರ್ಲಿಂತ್ರ ಇದು ಮಳೆಗಾಲ ಹೋಗುತ್ತನ ಮಕ್ಕಳನ್ನ ಭಾಳ ಕೇರ್ಫುಲ್ಲಿಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಾವು ನೋಡ್ತೀವಿ, ನಾವು ಹೊರಗೆ ಬಿಡಲ್ಲ. ಬಟ್ ನಾ ಬಟ್ಟೆ ತೊಳೆಯತ್ತಾಗ ಬಾಂಡೆ ತೊಳೆಯತ್ನಾಗ ಬಂದು ನಿಂತ್ಬಿಡ್ತಾರೆ ಫ್ರೆಂಡ್ಸ. ಮ್ಯಾಲೆ ಮಳೆ ಇರುತ್ತೆ, ಎಷ್ಟು ಹೇಳಿದ್ರು ಕೇಳಲ್ಲ ನಮ್ಮ ಅಥರ್ವ, ಬಂದು ಬಿಡ್ತಾನೆ. ಅವ್ನು ತಂದು ಒಳಗೆ ಬಿಡ್ತೀನಿ ಮತ್ತೆ ಬರ್ತಾನೆ, ತಂದು ಒಳಗೆ ಬಿಡ್ತೀನಿ ಮತ್ತೆ ಬರ್ತಾನೆ. ಸೊ ಹಾಗಾಗಿ ಅವ್ನಿಗೆ ಬತ್ತಂದ್ರೆ ಆಟೋಮೆಟಿಕ್ಲಿ ನಮ್ಮ ಆರುಗೆ ಬಂದುಬಿಡ್ತೈತಿ. ಭಾಳ ಕಷ್ಟ ಐತಿ ಫ್ರೆಂಡ್ಸ್ ಮಕ್ಳಿಗೆ ಆರಾಮ ತಪ್ಪಿತು ಅಂದ್ರೆ, ಕೈ ಕಾಲೇ ಆಡೋಂಗಿಲ್ಲ. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಅಂದ್ರೆ ಪಲ್ಯ ಇತ್ತಲ್ಲ ಫ್ರೆಂಡ್ಸ್, ಪಲ್ಯ ಸೋಸ್ಕೊಂಡು ಪಲ್ಯ ಮಾಡ್ತೀನಿ ನಾನು. ಚಪಾತಿ ತಿನ್ನಬೇಡ, ಅವ್ನಿಗೆ ಜ್ವರ ಭಾಳ ಇದ್ದು ಫ್ರೆಂಡ್ಸ. ಸೊ ಹಂಗಾಗಿ ಚಪಾತಿ ಬೇಡ, ಒಂದೆರಡು ದಿನ ಗೋಧಿ ಊಟ ಮಾಡಬೇಡ ಅಂತ ಅಂದ್ಕೇರಿ ರೊಟ್ಟಿ ತೊಗೊಂಬಂದಿದ್ರು. ಇದು ಮಷಿನ್ ರೊಟ್ಟಿ, ಫಸ್ಟ್ ಟೈಮ್ ನಾವು ಮಷಿನ್ ರೊಟ್ಟಿ ತಂದಿದ್ದು. ಯಪ್ಪ, ಪೇಪರ್ಕಿನ್ನ ತೆಳುವಿತ್ತು, ಅದ್ರ ಟೇಸ್ಟ್ ಅಂತೂ ಯಪ್ಪ ನನಗರೆ ಒಂಥರ ಹಿಟ್ಟು ತಿಂದಂಗೆ ಅನ್ಸಾಕತ್ತಿತ್ತು, ಆ ಥರ ಇತ್ತು ಫ್ರೆಂಡ್ಸ್. ಅದಕ್ಕೆ ಹೇಳ್ತಾರಲ್ಲ ಫ್ರೆಂಡ್ಸ್, ಕಷ್ಟಪಟ್ಟಿದ್ದಕ್ಕೇ ಏನೇ ಇರಲಿ ಸುಖ ಸಿಗುತ್ತಂತ. ಹಂಗೆ ನಾವು ಬಡ್ದ ರೊಟ್ಟಿ ಟೇಸ್ಟೇ ಬೇರೆ, ಆ ಮಷಿನ್ಲಿಂದ ರೊಟ್ಟಿ ಟೇಸ್ಟೇ ಬೇರೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಕಷ್ಟಪಡಬೇಕು, ಆವಾಗ ನೊಂದ ಬಳಕನೇ ಎಷ್ಟು ನೊಂದು ನೊಂದು ಬೆಂದ ಟೇಸ್ಟ್ ಸಿಗುತ್ತಲ್ಲ, ಸೊ ಅದೇ ಥರ ಜೀವನನೂ ಕಷ್ಟ ಪಟ್ಟ ಬಳಿಕ ಸುಖ ಸಿಕ್ಕೇ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವಾಗ ರೊಟ್ಟಿ ಇತ್ತು, ಊಟ ಮಾಡ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲ.